ಗಂಡನ್ನ ಹೆಂಡತಿ ನಂಬಂಗಿಲ್ಲ, ಹೆಂಡತಿನ ಗಂಡನ್ ನಂಬಂಗಿಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದ್ದಾರೆ. ಮದುವೆ ಆದ್ರೂ ಯಾಕೆ ಆಗ್ತಾರೋ, ಮದುವೆ ಆದ ನಂತರ ಡಿವೋರ್ಸ್ ಆದ್ರೂ ಯಾಕೆ ತಗೋತಾರೋ, ಅಥವಾ ಮದುವೆ ಆದ ನಂತರ ಬೇರೆ ಹುಡುಗನನ್ನ ಯುವಕನನ್ನ ಯಾಕಾದ್ರೂ ಪ್ರೀತಿ ಮಾಡ್ತಾರೋ ಗೊತ್ತಿಲ್ಲ. ಲವರ್ ಜೊತೆ ಸೇರಿ ಪತಿಯ ಹತ್ಯೆಗೈದು ಆ ದೇಹದ ಒಂದೊಂದು ಪೀಸ್ಗಳು ಕೂಡ ಯಾರಿಗೂ ಗೊತ್ತಾಗಬಾರದು ಅನ್ನುವಂಥ ರೀತಿಯಾಗಿ ಜಿಲ್ಲೆಯ ಪ್ರತಿಯೊಂದು ಗ್ರಾಮದಲ್ಲಿ ಎಸೆದು ಹೋಗಿರುವಂತ ಪತ್ನಿ. ಲವರ್ ಜೊತೆಗೆ ಪತ್ನಿ ಮಾಡಿದ್ದಾರೆ ಖತರ್ನಾಕ್ ಐಡಿಯಾಗಳು. ಇಬ್ರು ಮಕ್ಕಳಿದ್ದಾರೆ, ಆದ್ರೆ ಪತಿಗೆ ಗೊತ್ತಿಲ್ಲದೆ ಕದ್ದು ಮುಚ್ಚಿ ಲವರ್ನ ಮನೆಗೆ ಕರೆಸಿಕೊಳ್ತಿದ್ದವಳು ಈಗ ನೌಟಂಕಿ ಸಿಕ್ಕಿಬಿದ್ದಿದ್ದಾಳೆ. ಪತಿ ಇಲ್ಲದ ಸಂದರ್ಭದಲ್ಲಿ ಗೌರವನನ್ನ ಮನೆಗೆ ಕರೆಸ್ಕೊಳ್ತಾ ಇದ್ದಳು. ರಾಹುಲ್ಗೆ ಈ ವಿಚಾರ ಗೊತ್ತಾಗ್ಬಿಟ್ಟಿದೆ. ಬೇರೆಯವರ ಮೇಲೆ ಇರುವಂತ ಮೋಹ ಗಂಡನ ಮೇಲೆ ಇರೋದಿಲ್ಲ, ಗಂಡನ ಮೇಲೆ ಇರುವಂತ ಮೋಹ ಬೇರೆಯವರ ಮೇಲೆ ಇರೋದಿಲ್ಲ. ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಇತ್ತೀಚಿನ ದಿನಗಳಲ್ಲಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ಗಂಡನ್ನ ಹೆಂಡತಿ ನಂಬಂಗಿಲ್ಲ, ಹೆಂಡತಿನ ಗಂಡನ್ ನಂಬಂಗಿಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದ್ದಾರೆ. ಮದುವೆ ಆದ್ರೂ ಯಾಕೆ ಆಗ್ತಾರೋ, ಮದುವೆ ಆದ ನಂತರ ಡಿವೋರ್ಸ್ ಆದ್ರೂ ಯಾಕೆ ತಗೋತಾರೋ, ಅಥವಾ ಮದುವೆ ಆದ ನಂತರ ಬೇರೆ ಹುಡುಗನನ್ನ ಯುವಕನನ್ನ ಯಾಕಾದ್ರೂ ಪ್ರೀತಿ ಮಾಡ್ತಾರೋ ಗೊತ್ತಿಲ್ಲ. ಸೊ ಇತ್ತೀಚೆಗೆ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ಯಾರ್ದು ಸರಿಯೋ ಯಾರ್ದು ತಪ್ಪೋ ನೋಡಿ. ಈಗ ಲವರ್ ಜೊತೆ ಸೇರಿ ಪತ್ನಿ ಒಂದು ಕಡೆ ಹತ್ಯೆಗೈದು ದೇಹದ ಒಂದೊಂದು ಪೀಸ್ಗಳು ಕೂಡ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಗ್ರಾಮಗಳಲ್ಲಿ ಗಂಡನ ದೇಹವನ್ನ ಎಸೆದು ಹೋಗಿದ್ದಾಳೆ. ಅರೆ ಏನ್ರಿ ಇದು, ಹೆಂಡತಿ ಎಷ್ಟು ದಿನಗಳ ಕಾಲ ನಾವು ಅನ್ಕೊಳ್ತಾ ಇದೀವಿ ಗಂಡನ ಮೃತದೇಹ ಎಲ್ಲೋ ಡ್ರಮ್ಮಲ್ಲೋ ಅಥವಾ ಯಾವುದೋ ಒಂದು ಬಾಲ್ಕನಿಯಲ್ಲೋ ಅಥವಾ ಯಾವುದೋ ಒಂದು ಸಿಂಟ್ಯಾಕ್ಸ್ ಅಲ್ಲೋ ಕಾಣಿಸ್ತಾ ಇತ್ತು. ಪತ್ನಿಯ ದೇಹ ಆಗಿರ್ಬೋದು, ಗಂಡನ ದೇಹ ಆಗಿರ್ಬೋದು, ಪತಿ ದೇಹ ಆಗಿರ್ಬೋದು, ಯಾರದೇ ಒಂದು ದೇಹ ಕಾಣಿಸ್ಕೊಳ್ತಾ ಇತ್ತು. ಆದ್ರೆ ಅದು ಎಲ್ಲದಕ್ಕೂ ಕೂಡ ಮೀರಿಸುವಂತ ಒಂದು ಘಟನೆ ನಡೆದೋಗ್ಬಿಟ್ಟಿದೆ. ನಿಜವಾಗ್ಲೂ ಕೂಡ ಇದು ಇಂಥ ಭಯಾನಕವಾದಂಥ ಘಟನೆ ಅಂತ ನಾವು ಅನ್ಕೊಂಡೇ ಇರಲಿಲ್ಲ. ಲವರ್ ಜೊತೆ ಸೇರಿ ಪತಿಯ ಹತ್ಯೆಗೈದು ಆ ದೇಹದ ಒಂದೊಂದು ಪೀಸ್ಗಳು ಕೂಡ ಯಾರಿಗೂ ಗೊತ್ತಾಗಬಾರದು ಅನ್ನುವಂಥ ರೀತಿಯಾಗಿ ಜಿಲ್ಲೆಯ ಪ್ರತಿಯೊಂದು ಗ್ರಾಮದಲ್ಲಿ ಎಸೆದು ಹೋಗಿರುವಂತ ಪತ್ನಿ. ಸುಂದರ ಸಂಸಾರದಲ್ಲಿ ಇಬ್ಬರು ಮಕ್ಕಳಿದ್ದಾರೆ. ಆದ್ರೆ ಲವರ್ ಜೊತೆಗಿನ ಚಕ್ಕಂದ ಅರಿತ ಗಂಡ ಬಿಟ್ಟು ಬಿಡುವಂತೆ ತಿಳಿ ಹೇಳಿದ. ಇಷ್ಟೇ ನೋಡಿ ಆಗಿದ್ದು, ಆದರೆ ನೀನ್ ಮಾಡ್ತಾ ಇದ್ದು ಸರಿಯಲ್ಲ, ನೀ ನನ್ನನ್ನ ಮದುವೆ ಆಗಿದೀಯಾ, ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ, ಮಕ್ಕಳಿದ್ದಾರೆ, ನಮ್ಮ ಸಂಸಾರ ಹಾಳಾಗೋದು ಬೇಡ ಅಂತ ಬುದ್ಧಿವಾದ ಹೇಳ್ತಾನೆ. ಇದೇ ಬುದ್ಧಿವಾದ ಹೇಳಿದ ಮಾತುಗಳು ಆ ಹೆಂಡತಿಗೆ ಅದು ಹೆಂಗೆ ಅರ್ಥ ಆಗುತ್ತೋ ಗೊತ್ತಿಲ್ಲ. ಗಂಡನನ್ನ ಮುಗಿಸ್ಲೇಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಾರೆ. ಗಂಡ ಹೆಂಡತಿ ಸಂಸಾರದಲ್ಲಿ ಒಂದು ಕಡೆ ಮೂರನೇ ವ್ಯಕ್ತಿ ಎಂಟ್ರಿಯಾಗಿ ಬದುಕು ಮೂರಾಬಟ್ಟಿಯಾದಂತಹ ಹಲವು ಘಟನೆಗಳಿದಾವ್ರಿ. ಇತ್ತೀಚೆಗೆ ಅಂತೂ ಹಲವು ಘಟನೆಗಳು ಇದೀಗ ಬೆಳಕಿಗೆ ಬರ್ತಾ ಇದೆ. ಪತಿಯಿಂದ ಪತ್ನಿ ಹತ್ಯೆ, ಇತ್ತ ಪತ್ನಿಯಿಂದ ಪತ್ನಿಯ ಹತ್ಯೆ ಒಂದು ಕಡೆ, ಈ ರೀತಿಯಾದಂಥ ಅಂದ್ರೆ ಗಂಡದಿಂದ ಹೆಂಡತಿ, ಹೆಂಡತಿಯಿಂದ ಗಂಡ ಹತ್ಯೆಗಳಂತೂ ಸಾಕಷ್ಟು ನಡೀತಾ ಇದೆ. ಆದ್ರೆ ಇದೀಗ ನಡೆದಂತ ಈ ಘಟನೆ ಊಹಿಸಲು ಕೂಡ ಕಷ್ಟ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಲವರ್ ಜೊತೆಗೆ ಪತ್ನಿ ಮಾಡಿದ್ದಾರೆ ಖತರ್ನಾಕ್ ಐಡಿಯಾಗಳು. ಕಟುಕು ಕೂಡ ಈ ರೀತಿಯಾಗಿ ಊಹಿಸಕ್ಕೂ ಸಾಧ್ಯ ಇಲ್ಲ. ಕಟು ಮನಸ್ಸು ಕೂಡ, ಆ ಕಟುಕ ಅಂತ ನಾವ್ ಏನ್ ಹೇಳ್ತೀವಲ್ಲ ಅಂಥವನು ಕೂಡ ಊಹಿಸಲು ಒಂದು ಕಡೆ ಸಾಧ್ಯವಾಗದಂತ ಐಡಿಯಾವನ್ನ ಇವರ ತಲೆಯಲ್ಲಿ ಹೊರಳಿದೆ. ನೋಡಿ, ಮದುವೆ ಆಗಿ ಹದಿನೈದು ವರ್ಷ ಆಗಿದೆ, ಇಬ್ರು ಮಕ್ಕಳಿದ್ದಾರೆ. ಆದ್ರೆ ಪತಿಗೆ ಗೊತ್ತಿಲ್ಲದೆ ಕದ್ದು ಮುಚ್ಚಿ ಲವರ್ನ ಮನೆಗೆ ಕರೆಸಿಕೊಳ್ತಿದ್ದವಳು ಈಗ ನೌಟಂಕಿ ಸಿಕ್ಕಿಬಿದ್ದಿದ್ದಾಳೆ. ಈ ವಿಚಾರ ಪತಿಗೆ ಗೊತ್ತಾಗುತ್ತೆ. ಪತ್ನಿಗೆ ಬುದ್ಧಿವಾದ ಹೇಳ್ತಾನೆ, ಇವೆಲ್ಲ ಬಿಟ್ಬಿಡು, ನಮ್ಮ ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ ಅಂತ ತಿಳಿ ಹೇಳಿದ ಅಷ್ಟೇ. ಇಷ್ಟೇ ನೋಡಿ, ಪತಿಯ ಮನಸ್ಸಿನಲ್ಲೇ ಕೆಡ ಒಂದಿಷ್ಟು ಅಂತ ಗಮನಿಸ್ತಾ ಹೋದ್ರೆ ಪತಿಯ ಮನಸ್ಸಿನಲ್ಲೇ ಒಂದಿಷ್ಟು ಕೆಡ್ಡವನ್ನ ತೋಡುತ್ತಾ ತಲೆಯಾಡಿಸಿದ್ದಾಳೆ. ಕೆಲವು ದಿನಗಳಲ್ಲಿ ಪತಿಯ ದೇಹವನ್ನ ಹಲವು ತುಂಡುಗಳಾಕಿ ಮಾತ್ರವಲ್ಲದೆ ಜಿಲ್ಲೆಯ ಗ್ರಾಮ ಗ್ರಾಮದಲ್ಲೂ ಕೂಡ ಒಂದೊಂದು ತುಂಡುಗಳನ್ನ ಎಸೆದು ಕ್ರೂರ ಹತ್ಯೆಯನ್ನ ಮಾಡಿದ್ದಾಳೆ. ಇದು ಉತ್ತರ ಪ್ರದೇಶದ ಸಂಬಲ್ನಲ್ಲಿ ನಡೆದಿರುವಂತಹ ಒಂದು ಘಟನೆ. ಲವರ್ ಜೊತೆಗೆ ಒಂದಿಷ್ಟು ಸೇರಿ ಯಾವ ರೀತಿಯಾಗಿ ಮಾಸ್ಟರ್ ಪ್ಲಾನ್ ಅನ್ನ ಹಾಕಿದ್ರು ಅಂತಂದ್ರೆ ನೀವು ಗಮನಿಸಿದ್ರೆ ನಿಜವಾಗ್ಲೂ ಕೂಡ ಶಾಕ್ ಆಗ್ಬಿಡ್ತೀರಾ. ಡಿಸೆಂಬರ್ ಹದಿನೈದನೇ ತಾರೀಕು ಪ್ರಕರಣ ಬೆಳಕಿಗೆ ಬಂದಿದೆ. ಆದ್ರೆ ದೇಹದ ಸಣ್ಣ ಸಣ್ಣ ತುಂಡು ಮಾತ್ರ ಇನ್ನೂ ಕೂಡ ಸಿಗ್ತಾ ಇದೆ. ಈಗ ನೋಡಿ, ಇದೇ ದೇಹದ ಭಾಗ ಆಧರಿಸಿ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನು ನಡೆಸಿ ಇದೀಗ ಹತ್ಯೆ ಹಿಂದಿನ ಕಾರಣವನ್ನ, ಅಸಲಿ ಕತೆಗಳನ್ನ ಪೊಲೀಸರು ಬಯಲು ಮಾಡಿದ್ದಾರೆ. ನಲವತ್ತು ವರ್ಷದ ರಾಹುಲ್ ಹಾಗೂ ರೂಬಿಗೆ ಹದಿನೈದು ವರ್ಷದ ಹಿಂದೆ ಮದುವೆ ಆಗುತ್ತೆ. ಈ ದಂಪತಿಗೆ ಹನ್ನೆರಡು ವರ್ಷದ ಮಗ ಹಾಗೂ ಹತ್ತು ವರ್ಷದ ಮಗಳಿದ್ದಾಳೆ. ಆದ್ರೆ ರೂಬಿಗೆ ಗಂಡನಿಂದ ಆಕೆ ಲವರ್ ಗೌರವ್ ಮೇಲೆ ಮೋಹ. ಹೀಗಾಗಿ ಪತಿ ಇಲ್ಲದ ಸಂದರ್ಭದಲ್ಲಿ ಗೌರವನನ್ನ ಮನೆಗೆ ಕರೆಸ್ಕೊಳ್ತಾ ಇದ್ದಳು. ರಾಹುಲ್ಗೆ ಈ ವಿಚಾರ ಗೊತ್ತಾಗ್ಬಿಟ್ಟಿದೆ. ನೋಡಿ, ಬುದ್ಧಿವಾದ ಹೇಳಿದಾನೆ. ರಾಹುಲ್ ತೀರಾನೇ ನೊಂದ್ಕೊಂಡ್ಬಿಟ್ಟಿದ್ದ. ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ನೋವು ನುಂಗ್ಕೊಂಡು ಸುಮ್ಮನೆ ಇದ್ದ. ರೂಬಿಗೆ ಆವಾಗವಾಗ ಹೇಳ್ತಾ ಇದ್ದ, ಇದು ಸರಿಯಲ್ಲ, ಒಳ್ಳೇದಲ್ಲ. ಗೌರವ್ ಜೊತೆಗಿರೋದು ಪತಿಗೆ ಒಂದ್ ಕಡೆ ಗೊತ್ತಾದಂತ ಸಂದರ್ಭದಲ್ಲಿ ಹೇಗಾದ್ರೂ ಮಾಡಿ ಪತಿಯನ್ನ ಮುಗಿಸಲು ಗೌರವ್ ಜೊತೆ ಸ್ಕೆಚ್ ಹಾಕ್ಬಿಡ್ತಾಳೆ. ಸೊ ಶ್ರದ್ಧಾ ಕೇಸ್ ಸೇರಿ ಹಲವು ಕೇಸ್ ಒಂದ್ ಕಡೆ ಸ್ಟಡಿ ಮಾಡಿರ್ತಾಳೆ. ಸೊ ಸಂಪೂರ್ಣವಾಗಿ ಅವ್ರು ಹೆಂಗ್ ಸಿಕ್ಕರು, ಯಾವ ರೀತಿಯಾಗಿ ಮಾಡಿದ್ರು, ಏನ್ ಕತೆ ಅನ್ನೋದನ್ನ ಸಂಪೂರ್ಣವಾಗಿ ಪ್ಲಾನ್ ಅನ್ನ ಮಾಡ್ಕೋತಾರೆ. ನೋಡಿ, ಪತಿಯನ್ನ ಮುಗಿಸಿ ಬಿಡಲು ಹಲವು ಪ್ಲಾನ್ ಮಾಡ್ತಾರೆ. ಮುಗಿಸಿದ ಬಳಿಕ ಮೃತದೇಹ ಒಂದ್ ಕಡೆ ಹೂತು ಹಾಕಿದ್ರೆ ಸಮಸ್ಯೆ, ವಿಲೇವಾರಿ ಮಾಡುವುದು ಹೇಗೆ ಅಂತ ಹಲವು ಬಾರಿ ಚರ್ಚೆಯನ್ನ ಮಾಡ್ತಾರೆ. ದೇಶದಲ್ಲಿ ನಡೆದಿರುವಂತಹ ಕೆಲವು ಘಟನೆಗಳನ್ನ ಸಂಪೂರ್ಣವಾಗಿ ತೆಗೆದು ಅದನ್ನ ಅಧ್ಯಯನ ಮಾಡ್ತಾರೆ. ದೆಹಲಿ ಶ್ರದ್ಧಾ ಕೇಸ್ ಸೇರಿದಂತೆ ಮೃತದೇಹ ವಿಲೇವಾರಿ ಸಿಕ್ಕ ಬಿದ್ದಂತ ಘಟನೆಗಳನ್ನ, ಅದಕ್ಕೆ ಆಧಾರವಾದಂಥ ಕಾರಣಗಳನ್ನ ಹುಡುಕ್ತಾರೆ. ಈ ತಪ್ಪು ನಾವು ಕೂಡ ಮಾಡಬಾರ್ದು ಅಂತ ಎಚ್ಚರ ವಹಿಸ್ತಾರೆ. ಇಬ್ಬರೂ ಕೂಡ ಪ್ಲಾನ್ ಮಾಡ್ತಾರೆ. ಹಾಗೆ ಗಂಡನನ್ನ ಹತ್ಯೆ ಮಾಡ್ಬಿಡ್ತಾರೆ. ನೋಡಿ, ರೂಬಿ ಗೌರವ್ ಹಾಗೂ ಮತ್ತಿಬ್ಬರ ನೆರವನ್ನ ಪಡೆದುಕೊಳ್ತಾರೆ. ಇಬ್ಬರನ್ನ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ನಾಲ್ಕು ಜನ ಬಟ್ಟಾರೆಯಾಗಿ ನಾಲ್ಕು ಜನ ಏನ್ ಮಾಡ್ಬಿಡ್ತಾರೆ, ಹಲವು ತುಂಡುಗಳನ್ನಾಗಿ ರಾಹುಲ್ ಮೃತದೇಹವನ್ನ ಕತ್ತರಿಸಿಬಿಡ್ತಾರೆ. ಸಂಬಲ್ ಜಿಲ್ಲೆ ಹಲವು ಗ್ರಾಮಗಳಲ್ಲಿ ಮೃತದೇಹ ಒಂದೊಂದು ಪೀಸನ್ನ ಎಸೆದು ಬಿಡ್ತಾರೆ. ಕಾಡು, ತೊರೆ ಸೇರಿದಂತೆ ಹಲವು ಕಡೆ ಎಸೆದು ಬಿಡ್ತಾರೆ. ಈ ಪೈಕಿ ಚೌದಾಸಿ ಬಳಿಯ ಪುತ್ರುವಾ ರಸ್ತೆ ನಿರ್ಬಂಧ ಏನು ಪ್ರದೇಶ ಇದೆ, ಆ ಪ್ರದೇಶದಲ್ಲಿ ಎಸೆಯಲು ಒಂದಿಷ್ಟು ಪ್ಲಾನ್ ಮಾಡ್ತಾರೆ. ಬ್ಯಾಗ್ ಸಮೇತ ಬಿಡಿ ಭಾಗ ಎಸಿತಾರೆ. ಆದ್ರೆ ಈ ಬ್ಯಾಗ್ ಒಂದಿಷ್ಟು ನಾಯಿಗಳು ಮತ್ತೆ ಬೀದಿಗೆ ಬಂದು ತಂದುಬಿಡುತ್ತೆ. ನೋಡಿ, ಸ್ಥಳೀಯರು ಗಮನಿಸಿ ಪೊಲೀಸರಿಗೆ ಒಂದಿಷ್ಟು ಮಾಹಿತಿಯನ್ನ ಕೊಡ್ತಾರೆ. ಡಿಸೆಂಬರ್ ಹದಿನೈದನೇ ತಾರೀಕು ಮೃತದೇಹದ ಒಂದು ಪೀಸ್, ಒಂದು ಭಾಗದ ಒಂದು ಪೀಸ್ ಪತ್ತೆ ಆಗುತ್ತೆ. ಪೊಲೀಸರು ಇದು ಅತ್ಯಂತ ಕ್ರೂರವಾಗಿ ಮಾಡಿದಂತ ಮರ್ಡರ್ ಅಂತ ಒಂದೇ ನೋಟಕ್ಕೆ ಹೇಳಿಬಿಡ್ತಾರೆ. ಆದ್ರೆ ಕೊಲೆಯಾದಂತ ವ್ಯಕ್ತಿ ಯಾರು ಅನ್ನೋದು ಕೂಡ ಪತ್ತೆ ಹಚ್ಚಲು ದೇಹದ ಒಂದು ಸಣ್ಣ ಭಾಗ ಮಾತ್ರವಿತ್ತು. ಹುಡುಕಾಟ ತೀವ್ರಗೊಂಡಿತು. ಈ ವೇಳೆ ಕೈಗೆ ಮತ್ತೊಂದು ಭಾಗ ಪಕ್ಕದ ಗ್ರಾಮದಲ್ಲಿ ಒಂದ್ ಕಡೆ ಸಿಗುತ್ತೆ. ನೋಡಿ, ಸುಳಿವು ನೀಡಿದ್ದು ಕೈ. ಈ ಕೈ ಮಹತ್ವದ ಸುಳಿವನ್ನ ನೀಡುತ್ತೆ. ಕಾರಣ, ಈ ಕೈಯಲ್ಲಿ ರಾಹುಲ್ ಅಂತ ಒಂದಿಷ್ಟು ಅಚ್ಚೆಯನ್ನ ಹಾಕೊಂಡಿದ್ದ, ತನ್ನ ಹೆಸರನ್ನ ತಾನು ಬರೆದುಕೊಂಡಿದ್ದ. ರಾಹುಲ್ ಹೆಸರಿನ ಯಾರಾದ್ರೂ ಕಾಣೆ ಆಗಿದ್ದಾರಾ? ಈ ಕುರಿತು ದೂರನ್ನ ದಾಖಲಾಗಿದೆಯಾ? ಈ ಗ್ರಾಮದಲ್ಲಿ ರಾಹುಲ್ ಹೆಸರಿನ ವ್ಯಕ್ತಿಗಳು ಯಾರಿದ್ದಾರೆ ಎಂಬುದು ಹುಡುಕಾಟಕ್ಕೆ ಶುರು ಮಾಡ್ತಾರೆ. ಸೊ ಈ ವೇಳೆ ಚಾಲಾಕಿ ಪತ್ನಿ ರೂಬಿ ನೀಡಿದಂತ ಮಿಸ್ಸಿಂಗ್ ಏನ್ ಕಂಪ್ಲೇಂಟ್ ಇತ್ತಲ್ಲ, ಪತ್ತೆ ಆಗ್ಬಿಡುತ್ತೆ. ಆದ್ರೆ ಆ ಕಂಪ್ಲೇಂಟ್ ನೀಡಿದಂತ ರೂಬಿ ನಾಪತ್ತೆ ಆಗಿದ್ಲು. ರೂಬಿ ಇಬ್ಬರು ಮಕ್ಕಳು ಕುಟುಂಬಸ್ಥರು ವಿಚಾರಣೆಗೆ ಆರಂಭ ಆಗುತ್ತೆ. ಈ ವೇಳೆ ರಾಹುಲ್ ಮಗಳು ಮನೆಗೆ ಒಂದಿಷ್ಟು ಗೌರವ ವ್ಯಕ್ತಿ ಬರ್ತಾ ಇದ್ದ, ನಮಗೆ ಚಾಕ್ಲೇಟ್ ತಂದು ಕೊಡ್ತಾ ಇದ್ದ ಅಂತ ಹೇಳ್ತಾಳೆ. ಇತ್ತೀಚೆಗೆ ತಂದೆ ತಾಯಿ ಜಗಳ ಮಾಡಿದ್ರು, ನಮಗೆ ಭಯವಾಗ್ತಾ ಇತ್ತು ಅಂತ ಕಣ್ಣೀರನ್ನ ಇಡ್ತಾಳೆ ಆ ಮಗಳು. ಪೊಲೀಸರು ನಾಪತ್ತೆ ಆಗಿದ್ದಂತ ರೂಬಿಯನ್ನ ಹುಡುಕಿ ತಂದು ವಿಚಾರಣೆ ಮಾಡಿದಾಗ ಅಸಲಿ ಸತ್ಯ ಹೊರಬಂದಿದೆ. ಗೌರವ್ ಹಾಗೂ ಮತ್ತಿಬ್ಬ ಆರೋಪಿಗಳು ಪೊಲೀಸರು ಒಂದಿಷ್ಟು ಬಂಧಿಸಿದ್ದಾರೆ. ಇದೀಗ ಕೊಲೆ ಮಾಡಿದ್ದು ಹೇಗೆ, ಸೇರಿದ್ದವರು ಯಾರ್ಯಾರಿದ್ರು ಮಾಹಿತಿಯನ್ನ ಸಂಪೂರ್ಣವಾಗಿ ಪೊಲೀಸ್ ಅಧಿಕಾರಿಗಳು ಕಲೆಯನ್ನ ಹಾಕುವಂತ ಕೆಲಸ ಆಗ್ತಾ ಇದೆ. ನೋಡಿ, ಗಂಡನ ದೇಹ ಪೀಸ್ ಪೀಸ್ ಮಾಡುವಂತ ಅಂತಂದ್ರೆ ನಾವು ಸಿಗಬಾರ್ದು ಅನ್ನುವಂಥ ಕಾರಣದಿಂದಾಗಿ ಈ ಹಿಂದೆ ಆಗಿರುವಂಥ ಒಂದಿಷ್ಟು ಪ್ರಕರಣಗಳನ್ನ ಸಂಪೂರ್ಣವಾಗಿ ಸ್ಟಡಿ ಮಾಡಿಕೊಂಡು ಈ ರೀತಿಯಾಗಿ ನಾವು ಮಾಡಿದ್ರೆ ನಾವು ಯಾವುದೇ ಕಾರಣಕ್ಕೂ ಪೊಲೀಸ್ ಅಧಿಕಾರಿಗಳಿಗೆ ಆಗೋದಿಲ್ಲ, ನಾವು ಸಿಗೋದಿಲ್ಲ. ಬಟ್ ಇಲ್ಲಿ ಕೈ ಕೊಟ್ಟಿರುವಂಥ ಸುಳಿವಿನಿಂದ ರಾಹುಲ್ ಒಂದು ಕಡೆ ಮೃತದೇಹ ಪತ್ತೆಯಾಗಿದೆ. ಅದಕ್ಕೆ ಹೇಳೋದರಿ, ಬೇರೆಯವರ ಮೇಲೆ ಇರುವಂಥ ಮೋಹ ಗಂಡನ ಮೇಲೆ ಇರೋದಿಲ್ಲ, ಗಂಡನ ಮೇಲೆ ಇರುವಂಥ ಮೋಹ ಬೇರೆಯವ್ರ ಮೇಲೆ ಇರೋದಿಲ್ಲ. ಮತ್ತೊಂದು ಕಡೆ ಹೆಂಡತಿಗೆ ಇರುವಂಥ ಪ್ರೀತಿ ಗಂಡನ ಮೇಲೆ ಇರೋದಿಲ್ಲ, ಗಂಡನ ಜೊತೆ ಇರುವಂಥ ಪ್ರೀತಿ ಹೆಂಡತಿ ಮೇಲೆ ಇರೋದಿಲ್ಲ. ಈ ರೀತಿಯಾದಂಥ ಸಂಬಂಧಗಳು ಒಂದು ಕಡೆ ಹಾಳಾಗಿ ಹೋಗ್ತಾ ಇದೆ. ಮದುವೆ ಆಗೋಕ್ಕಿಂತ ಮುಂಚೆ ಬೇರೆಯವ್ರ ಜೊತೆ ಒಂದಿಷ್ಟು ಪ್ರೀತಿ ಸಲಹೆಯಿಂದ ಇದ್ದಂಥ ಸಂದರ್ಭದಲ್ಲಿ ಮದುವೆ ಆದ ನಂತರವೂ ಕೂಡ ಅದೇ ರೀತಿಯಾದಂಥ ಬೆಳವಣಿಗೆ ಮುಂದುವರೆದು ಹೋದರೆ ನಿಮ್ಮ ಸಂಸಾರದಲ್ಲಿ ಯಾವಾಗ ಮೂರನೇ ವ್ಯಕ್ತಿ ಎಂಟ್ರಿ ಆಗ್ತಾನೆ, ಇಡೀ ಸಂಸಾರವೇ ಅವಾಗ ಹಾಳಾಗಿ ಹೋಗುತ್ತೆ ಅಂತಾನೆ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬೆಲ್ TV.